ನನ್ನ ಮರ್ಡರ್ ಮಾಡಕ್ಕೆ ನನ್ನ ಮರ್ಡರ್ ಮಾಡಕ್ಕೆ ನೀವು ಉದ್ದೇಶ ಮಾಡಿರೋದು. ಕೊಟ್ಟಿಂದ ಎಲ್ಲ ಸುತ್ಕೊಂಡ್ ಬಂದ್ರಿ ನೀವು, ಯಾಕೆ ಸುತ್ತಿಸ್ತಾ ಇದೀರಿ ನನ್ನನ್ನ?
ನಿನ್ನೆ karnataka ರಾಜ್ಯದ ಇತಿಹಾಸದಲ್ಲೇ ಪ್ರಜಾಪ್ರಭುತ್ವದ ದೇವಾಲಯ ದೇವಾಲಯ ಆಗಿರ್ತಕ್ಕಂಥ ವಿಧಾನಸೌಧದೊಳಗಡೆ ಇವತ್ತು ಒಬ್ಬ ವಿಧಾನ ಪರಿಷತ್ ಸದಸ್ಯ, ಮಾಜಿ ಮಂತ್ರಿ ಆಗಿರ್ತಕ್ಕಂಥ ರವಿ ಅವ್ರ ಮೇಲೆ ಕಾಂಗ್ರೆಸ್ ಗುಂಡಾಗಳು ಅವರನ್ನ ಹೊಡಿಲಿಕ್ಕೆ ಹೋಗಿರ್ತಕ್ಕಂಥದ್ದು, ಆ ದೇವಾಲಯದ ಬಾಗಿಲನ್ನು ಒದಿತಾ ಇರ್ತಕ್ಕಂಥದ್ದನ್ನ ನೀವು ನೋಡ್ತಾ ಇದ್ದೀರಿ. ಈಗಾಗಲೇ ಸ್ಪೀಕರ್ ಅವರು ಅವರ ತೀರ್ಮಾನಗಳನ್ನ ಕೇಳಿದ್ದಾರೆ. ರವಿ ಅವರು ಸಹ ನಾನು ಆ ಮಾತಾಡಿಲ್ಲ ಅಂತಕ್ಕಂಥದ್ದನ್ನು ಸಹ ಹೇಳಿದ್ದಾರೆ. ಹೇಳಿದಂಥ ಸಂದರ್ಭದಲ್ಲಿ ಸ್ಪೀಕರ್ ಅವರು ಆ ಥರ ಏನಾದರೂ ತಪ್ಪು ಮಾಡಿದರೆ ಸ್ಪೀಕರ್ ಅವರ ಒಂದು ಅಧಿಕಾರ ಏನಿದೆ, ಅಧಿಕಾರವನ್ನು ಚಲಾಯಿಸ್ತಾ ಇದ್ರು. ಅದರ ಬದಲಾಗಿ ಒಂದು ರಾಜಕೀಯ ಕ್ಷೇತ್ರ ಒಂದರಲ್ಲಿ ಕಾಂಗ್ರೆಸ್ ಅವರು ರಾಜಕೀಯ ಮಾಡೋಕ್ಕೆ ಹೊರಟಿದ್ದಾರೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ, ಯಾವುದೇ ಸ್ಪೀಕರ್ ಅವರ ಒಂದು ಪರ್ಮಿಷನ್ ತಗೊಳ್ಳೋದಿಲ್ಲ. ತಗೊಳ್ಳದೆ ಏಕಾಏಕಿ ಇಡೀ ರಾತ್ರಿ ಅವರಿಗೆ ಊಟನೂ ಸಹ ಕೊಡದೆ ಒಂದು ಸ್ಟೇಷನಲ್ಲೂ ಇರಿಸದೆ ಇಡೀ ಬೆಳಗಾವಿಯಲ್ಲಿರ್ತಕ್ಕಂಥ ಸ್ಟೇಷನ್ಗಳಿಗೆ ಸುತ್ತಿಸುವಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಒಂದು ಹೇಯ ಕೃತ್ಯ ಅಂತಕ್ಕಂಥದ್ದನ್ನ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಕೊಲೆಗಾರ ಅಂತಕ್ಕಂಥ ಆರೋಪವನ್ನ ಮಾಡ್ತಾರೆ ಮಂತ್ರಿ. ಆ ಮಂತ್ರಿ ಏನು ಆರೋಪ ಬೇಕಾದ್ರೂ ಮಾಡ್ಬೋದಾ? ಹಾಗಾದ್ರೆ ಅವ್ರ ಮೇಲೆ ಯಾಕೆ ಆಕ್ಷನ್ ತಗೊಳ್ಳೋದಿಲ್ಲ ನೀವು ಸರ್ಕಾರದವರು? ಪೊಲೀಸವ್ರು ಯಾಕೆ ಅವ್ರ ಮಂತ್ರಿ ಮೇಲೆ ಆಕ್ಷನ್ ತಗೊಳ್ಳೋದಿಲ್ಲ? ಕೊಲೆಗಾರ ಅಂತಕ್ಕಂಥದ್ದು ಒಪ್ಕೊಂಡಿದ್ದಾರೆ ಸ್ವತಃ ಮಂತ್ರಿಗಳೇ. ಆದ್ರೆ ರವಿ ಅವರು ಇದನ್ನ ನಾನು ಹೇಳಿಲ್ಲ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ. ಯಾರು ಹೇಳಿಲ್ಲ ಅಂತಕ್ಕಂಥವ್ರ ಮೇಲೆ ಆಕ್ಷನ್ ಮಾಡ್ತೀರಿ, ಕೊಲೆಗಾರ ಅಂತ ನಾನು ಹೇಳಿದ್ದೀನಿ ಅಂತಕ್ಕಂಥವ್ರ ಮೇಲೆ ಯಾಕೆ ಆಕ್ಷನ್ ಮಾಡೋದಿಲ್ಲ ಪೊಲೀಸವರು? ಇದನ್ನ ಅರ್ಥ ಮಾಡ್ಕೋಬೇಕು. ಇವತ್ತು ರಾಜ್ಯದ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂದ್ರೆ ಹಗರಣದ ಸರಮಾಲೆ. ಇವತ್ತು ವಾಲ್ಮೀಕಿ ಹಗರಣ ಆಯ್ತು, ಮೂಡ ಹಗರಣ ಆಯ್ತು, ರೈಟ್ ಬಿಲ್, ಎಲೆಕ್ಟ್ರಿಕ್ ಬಿಲ್ ಜಾಸ್ತಿ ಮಾಡಿದ್ರು, ಪೆಟ್ರೋಲ್ ದರ ಜಾಸ್ತಿ ಮಾಡಿದ್ರು, ಈ ರೀತಿ ಎಲ್ಲ ದರಗಳನ್ನ ಜಾಸ್ತಿ ಮಾಡಿ ಜನರ ಮೇಲೆ ಬರೆಯದೇವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಮಾಡೋದ್ರ ಜೊತೆಗೆ ಆ ಮಾಡಿರ್ತಕ್ಕಂಥ ತಪ್ಪುಗಳನ್ನ ಮುಚ್ಕೊಳ್ಳೋಕ್ಕೋಸ್ಕರ ಈ ರೀತಿಯಾದಂಥ ಭಾರತೀಯ ಜನತಾ ಪಾರ್ಟಿಯ ಶಾಸಕರನ್ನ ಮತ್ತು ಮುಖಂಡರನ್ನ ಹತ್ತಿಕ್ಕುವಂತ ಕೆಲಸವನ್ನ ಮಾಡೋದ್ರ ಮೂಲಕ ಜನರನ್ನ ಬೇರೆ ರೀತಿಯಲ್ಲಿ ಗಮನ ಸೆಳೆಯುವಂತ ಕೆಲಸ. ಒಂದ್ ಕಡೆ ಹಕ್ಕು ಒಫರ್ಡು ಹಗರಣ, ಒಫರ್ಡಲ್ಲಿ ಸಾವಿರಾರು ಎಕರೆನ ಇವತ್ತಾಗಲೇ ಲಕ್ಷಾಂತರ ಎಕರೆನ ಅಕ್ರಮ ಮಾಡಿ ಇವತ್ತು ಪರ ಅಲ್ಪಸಂಖ್ಯಾತರಿಗೆ ಕೊಡುವಂತ ಪ್ರಯತ್ನವನ್ನ ನೀವು ಮಾಡಿದ್ದೀರಿ. ಇದೆಲ್ಲವನ್ನ ಮುಚ್ಕೊಳ್ಳುವಂತ ಕೆಲಸ ನೀವು ಮಾಡ್ತೀರಿ. ಒಂದ್ ಕಡೆ ಮುಖ್ಯಮಂತ್ರಿ ಹೇಳ್ತಾರೆ ರೈತರ ಜಮೀನು ನಾವು ತಗೊಳ್ಳಲ್ಲ, ಯಾವ ಮಠಮಾನ್ಯಗಳು ಜಮೀನು ತಗೊಳ ತಗೊಳ್ಳಲ್ಲ ಅಂದಮೇಲೆ ನೀವ್ ಯಾಕೆ ನೋಟಿಸ್ ಕೊಡುವಂತ ಪ್ರಕ್ರಿಯೆ ಕೈ ಹಾಕಿದ್ರಿ? ಇದೆಲ್ಲವನ್ನ ಮುಚ್ಕೊಳ್ಳೋಕ್ಕೋಸ್ಕರ ನಿನ್ನೆ ಮಾಡಿರ್ತಕ್ಕಂಥ ಹಗರಣ ಇದು. ಇವತ್ತು ಕಾಂಗ್ರೆಸ್ ಮಾಡಿರ್ತಕ್ಕಂಥದ್ದನ್ನ ನಾವು ಖಂಡಿಸ್ತೀವಿ. ಇಡೀ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ಇವತ್ತು ಖಂಡಿಸ್ತಾ ಇದೆ. ಆದ್ರೆ ಪಾರ್ಲಿಮೆಂಟ್ ಒಳಗಡೆನೂ ಸಹ ಇವತ್ತು ಇಡೀ ಜಗತ್ತು ಮೆಚ್ಚುವಂತ, ಇಡೀ ಭಾರತ ದೇಶ ಮೆಚ್ಚುವಂತ, ಎದೆಗೇರಕ್ಕೆ ಇರ್ತಕ್ಕಂಥ ತ್ರೀ ಸೆವೆಂಟಿ ಆಕ್ಟನ್ನ ತೆಗೆದುಹಾಕುವಂತ ಮಂಡಿಸಿದಂತ ನಮ್ಮ ರಾಜಕೀಯ ಚಾಣಕ್ಯ ಅಮಿತ್ ಶಾ ಅವರ ಬಗ್ಗೆ, ಅಮಿತ್ ಶಾ ಅವರು ಮಾತಾಡಿರ್ತಕ್ಕಂಥ ಒಂದು ಒಂದು ನಿಮಿಷ ಎಂಟು ಎಂಬತ್ತು ಒಂದು ನಿಮಿಷ ಎಂಟು ಸೆಕೆಂಡುಗಳು ಅದನ್ನ ಕೇವಲ ಹನ್ನೆರಡು ಸೆಕೆಂಡ್ಗೆ ತಿರುಚಿ ನೀವು ಇವತ್ತು ಅವ್ರು ಏನ್ ಹೇಳಿದ್ದಾರೆ ಅಂಬೇಡ್ಕರ್ ಬಗ್ಗೆ, ಅವ್ರು ಬದುಕಿದ್ದಾಗ್ಲೂ ನೀವು ಅವ್ರಿಗೆ ಗೌರವ ಕೊಡ್ಲಿಲ್ಲ, ಅವ್ರು ಸತ್ತ ನಂತರದಲ್ಲೂ ಸಹ ನೀವು ಗೌರವ ಕೊಡ್ಲಿಲ್ಲ ಅಂತಕ್ಕಂಥ ಮಾತನ್ನ ನೀವು ತಿರುಚುವಂತ ಕೆಲಸವನ್ನ ನೀವು ಮಾಡಿರ್ತಕ್ಕಂಥದ್ದು ಈ ಕೃತ್ಯ. ಇದನ್ನ ಜನರನ್ನ, ಸಾಮಾನ್ಯ ಜನರ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗವನ್ನ ಎತ್ಕಟ್ಟುವಂತ ಕೆಲಸವನ್ನ ನೀವು ಭಾರತೀಯ ಜನತಾ ಪಾರ್ಟಿಯ ವಿರುದ್ಧವಾಗಿ ನೀವು ಮಾಡ್ತಾ ಇದ್ದೀರಿ. ಇದು ಪ್ರಭಾ ಪ್ರಜಾಪ್ರಭುತ್ವ ಒಂದು ರೀತಿ ಒಗ್ಗಲೆ. ಆದ್ರೆ ರಾಹುಲ್ ಗಾಂಧಿ ಅವರು ಇವತ್ತು ನಮ್ಮ ಸಂಸದರ ಮೇಲೆ ಮ್ಯಾನ್ ಲ್ಯಾಂಡ್ ಮಾಡುವ ಒಂದು ರೀತಿಯಲ್ಲಿ, ಅವ್ರನ್ನ ನೂಕುವಂತ ರೀತಿಯಲ್ಲಿ ಹಲ್ಲೆ ಮಾಡಿರ್ತಕ್ಕಂಥ ಗುಂಡಾ ಪ್ರವೃತ್ತಿಯನ್ನ ಕಾಣಿಸ್ತದೆ. ಒಂದು ವಿರೋಧ ಪಕ್ಷದ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ನೀವು ಈ ರೀತಿ ಅಗೌರವವಾಗಿ ನಡ್ಕೊಳ್ಳುವಂಥದ್ದು ಸಾಧುವಲ್ಲ. ಇದಕ್ಕೆ ಇಡೀ ದೇಶದ ಜನ ನಿಮ್ಗೆ ಆಗ್ಲೇ ಬುದ್ಧಿ ಕಲಿಸಿದ್ರೆ ಮುಂದಿನ ದಿನಗಳು ಇದೇ ತರ ಆದ್ರೆ ನಿಮ್ ಬಗ್ಗೆ ದೊಡ್ಡ ಹೋರಾಟವನ್ನು ನಾವು ಮಾಡ್ಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆ ಗಂಟೆ ಕೊಡೋಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದೆ. ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಹೋರಾಟವನ್ನು ಮಾಡ್ತಾ ಇದೆ. ಕೂಡಲೇ ಏನ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕೊಲೆಗಾರ ಅಂತಕ್ಕಂಥ ಆರೋಪ ಯಾವ ಸ್ಥಾನದಲ್ಲಿದ್ದಾರೆ? ಒಂದು ಮಂತ್ರಿ ಸ್ಥಾನದಲ್ಲಿ ಇತ್ಕೊಂಡು ಕೊಲೆಗಾರ ಅಂತಕ್ಕಂಥ ಆರೋಪವನ್ನ ಮಾಡ್ಬೇಕಾದ್ರೆ ಅವ್ರು ಏನ್ ಎವಿಡೆನ್ಸ್ ಇದೆ ಅವರಲ್ಲಿ? ಏನ್ ಎವಿಡೆನ್ಸ್ ಇದೆ ಅವ್ರಿಗೆ? ಕೂಡಲೇ ಅವ್ರ ಮೇಲೂ ಸಹ ಕ್ರಮ ತಗೋಬೇಕು ಅಂತಕ್ಕಂಥ ಒತ್ತಾಯವನ್ನ ನಾವು ಮಾಡ್ತೀವಿ. ಆ ಥರ ಏನೋ ತಪ್ಪು ಮಾಡಿದ್ರೆ ತೀರ್ಮಾನಗಳನ್ನ ಮಾಡ್ಲಿ, ಸ್ಪೀಕರ್ ಅವ್ರಿಗೆ ಅಧಿಕಾರ ಇದೆ, ತೀರ್ಮಾನಗಳನ್ನ ಮಾಡ್ಲಿ. ಅದು ಬಿಟ್ಟು ಈ ರೀತಿ ಏಕಾಏಕಿ ನಮ್ಮ ಶಾಸಕರನ್ನ ಈ ರೀತಿ ಒಂದ್ ರೀತಿ ತೊಂದರೆ ಕೊಡುವಂತ ಕೆಲಸ ಮಾಡಿರ್ತಕ್ಕಂಥ ಏ ಕೃತ್ಯ karnataka ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಕುಸಿದು ಬಿದ್ದಿದೆ. ಮತ್ತೆ ಲ್ಯಾಂಡ್ ಆರ್ಟ್ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡುವಂತ ಕೆಲಸವನ್ನ ಈ ರಾಜ್ಯ ಸರ್ಕಾರ ಸತ್ತಿದೆ ಅಂತ ಈ ಸಂದರ್ಭ ಹೇಳಕ್ ಇಚ್ಛೆ ಪಡ್ತೀವಿ.
ಇದು wrightnews.